Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ದಿಢೀರಾಗಿ ಒಂದು ರೆಸಿಪಿ ಮಾಡೀವ್ರಿ. ಇದಕ್ಕೆ ಬೆಳ್ಳುಳ್ಳಿ ಖಾರನೂ ಅತ್ತಾರ್ರಿ, ಬೆಳ್ಳುಳ್ಳಿ ಗೊಜ್ಜು ಅತ್ತಾರ್ರಿ. ಅದನ್ನ ನಾವು ಇವತ್ತ ಇಲ್ಲಿ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಡ್ ಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಈಗ ಇಷ್ಟುಕೊಂಡ ಇದಕ್ಕೆ ಬೆಳ್ಳುಳ್ಳಿ ಖಾರ ಅಂದ್ರೆ ಇದಕ್ಕೆ ಬೆಳ್ಳುಳ್ಳಿನ ಜಾಸ್ತಿ ಬೇಕ್ರಿ. ಅಂದ್ರನ ಇದಕ್ಕೆ ಬೆಳ್ಳುಳ್ಳಿ ಖಾರ ಅತ್ತಾರು, ಬೆಳ್ಳುಳ್ಳಿ ಗೊಜ್ಜು ಅತ್ತಾರ್ರಿ. ಈ ರೀತಿ ದಪ್ಪ ದಪ್ಪ ಜಜ್ಜುದ್ರಿ. ಜಜ್ಜಿ ಕೆಸಿಂದ ಮಸಾಲೆ ಖಾರ ಇದ್ರ ಮಸಾಲೆ ಖಾರಕ್ಕಾದ್ರೂ ಹಾಕೋಬೋದು, ಇಲ್ಪ ಅಂದ್ರೆ ಬಂಗಿ ಪುಡಿ ಇತ್ತಂದ್ರೆ ಬಂಗಿ ಪುಡಿಗೂ ಸೇರಿಸ್ಬೋದ್ರಿ. ನೋಡ್ರಿ, ಇಲ್ಲಿ ನಾವು ಕುಟ್ಟು ತೋರ್ಸಾಕತ್ತೀವಿ. ಈ ರೀತಿ ಕುಟ್ಕೋದ್ರಿ ಇದನ್ನ ದಪ್ಪ ದಪ್ಪಂಗೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕೊಂಡ್ ತಿಂದ್ರೆ ಯಾವ ಪಲ್ಯನೂ ಬೇಡ, ಸಾಂಬಾರ್ನು ಬೇಡ ರೀ, ಅಷ್ಟ ಟೇಸ್ಟ್ ಹತ್ತತಿ. ನೋಡ್ರಿ, ಈಗ ನಾವು ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವ್ರಲೆ ಅಷ್ಟು ಚಲೋ ಆಕತಿ. ಇಲ್ಲೇ ಗ್ಯಾಸ್ ಮೇಲೆ ಕಡಾವಿಗಂತೂ ಕಾದೈತ್ರಿ. ನೋಡ್ರಿ, ಈಗ ಎಣ್ಣೆನೂ ಕಾದೈತಿ. ಜೇಜಿದಂಥ ಬೆಳ್ಳುಳ್ಳಿ ತಂದ ಸೇರ್ಸಿದೀವಿ ನೋಡ್ರಿ ಇಲ್ಲಿ. ಈ ರೀತಿ ಎಣ್ಣೆ ಕಡಕಾಗಿರ್ಬೇಕ್ರಿ, ಹಸಿ ಹಸಿ ಇರಬಾರ್ದು, ಅಂದ್ರ ಚಲೋ ಅನಸ್ತೈತ್ರಿ. ಎಣ್ಣೆ ವಾಸನೆ ಎಲ್ಲ ಹಸಿದ್ ಹೋಗ್ಬೇಕ್ರಿ. ಇದು ನೋಡ್ರಿ, ಈಗ ನಾವು ಬಂಗಿ ಪುಡಿ ಹಾಕಾಕತ್ತೀವ್ರಿ ಇಲ್ಲಿ. ನೋಡ್ರಿ, ಈಗ ಒಂದ್ ಸ್ವಲ್ಪ ಬಂಗಿ ಪುಡಿ ಹಾಕಿವ್ರಿ, ಒಂದ್ ಈಟ ಮಸಾಲೆ ಖಾರ ಹಾಕಿವ್ರಿ. ಮಸಾಲೆ ಖಾರ ಹಾಕಿದ್ದೇನು ತೋರ್ಸಿಲ್ಲ. ಈಗ ನೋಡ್ರಿ, ಇಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕಿದೀವಿ ನೋಡ್ರಿ ಅದಕ್ಕೆ. ಈ ರೀತಿ ತಿರುವಾಡ್ಕೋಬೇಕ್ರಿ. ಹಿಂಗ ಈ ಪೂರ್ತಿ ಖಾರಾಟಿ ಹಾಕಿದ್ದಿಂದ ಗ್ಯಾಸ್ ಏನೈತಿ ಆರ್ಸೇ ಬಿಡೋದ್ರಿ ಇದನ್ನ. ನೋಡ್ರಿ, ಇಲ್ಲಿ ಇಷ್ಟ ಆತಂದ್ರ ಚಲೋ ಆಕತ್ರಿ. ಅನ್ನಕ್ಕಂತ್ರು ಭಾರಿ ಬೆಸ್ಟ್ ರೀ ಇದು. ಏನೂ ಇಲ್ಪ ಅಂದ್ರೆ ಈ ರೀತಿ ಮಾಡ್ಕೊಂಡ್ ಬಿಟ್ಟು ಬಿಡುದ್ರಿ. ತಿನ್ನಾಕ ಬಾಯಿನೂ ಸ್ವಚ್ಛ ಆಕತ್ರಿ ಇದರಿಂದ, ಮತ್ತ ಟೇಸ್ಟು ಹತ್ತೈತಿ. ಈಗ ನೋಡ್ರಿ, ಮತ್ತೊಂದ್ ಸ್ವಲ್ಪ ಉರಿ ಸ್ಲೋ ಇಟ್ಟಿವಿ ನಾವು. ಈ ರೀತಿ ಕುದ್ಸಾಕತ್ತೀವ್ರಿ ಅದನ್ನ ಸಣ್ಣ ಉರಿ ಒಳಗನ. ನೋಡ್ರಿ, ಈಗ ಬೆಳ್ಳುಳ್ಳಿ ಬಂಗಿ ಪುಡಿ ಖಾರ ಒಂದ್ ಸ್ವಲ್ಪ ಅಗ್ದಿ ಹೌದು ಅಲ್ಲೋ ಮಸಾಲೆ ಖಾರ ಹಾಕಿವ್ರಿ ನಾವು. ಮಸಾಲೆ ಖಾರ ಹಾಕಿದ್ದೇನು ತೋರಿಸಿಲ್ಲ, ನೀವು ಬೇಕಾದ್ರೆ ಹಾಕೋಬೋದು, ಬೇಡ ಆದ್ರೆ ಬಿಡ್ಬೋದ್ರಿ. ನೋಡ್ರಿ, ಇಲ್ಲಿ ನಾವು ಟೇಸ್ಟ್ ಆಗೋದಸಿನ ಒಂದ್ ಸ್ವಲ್ಪ ಹಾಕಿವ್ರಿ. ನೋಡ್ರಿ, ಈಗ ಇಷ್ಟು ಕುದಿತ್ತಂದ್ರ ಮುಗಿತ್ರಿ ಇದು. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಅನ್ನಕ್ಕೆ ತಂದ ಬೆಳ್ಳುಳ್ಳಿ ಖಾರ ಸೇರ್ಸಾಕತ್ತೀವಿ ನೋಡ್ರಿ ಅದನ್ನ. ನೋಡ್ರಿ, ಈ ರೀತಿ ಮಾಡಿ ಇಟ್ಕೊಂಡ್ರೆ ಇದನ್ನ ಎಷ್ಟು ದಿವಸ ಆದ್ರೂ ಇದು ಕೆಡುದಿಲ್ರಿ. ಇದು ತಿಂಗಳಾನ್ಗಂಟ್ಲೆ ಇಟ್ಕೋಬೋದ್ರಿ, ಅದಕ್ಕಿಂತಲೂ ಜಾಸ್ತಿನ ಆಗ್ಬೋದ್ರಿ, ಅದು ಏನೂ ಆಗಂಗಿಲ್ಲ. ನೋಡ್ರಿ, ಇಲ್ಲಿ ಅನ್ನ ಕಲ್ಸಾಕತ್ತಿದ್ರೇನ ಸದ್ದ ತಿನ್ಬೇಕು ಅನಸ್ತೈತ್ರಿ, ಆ ರೀತಿ ಆಗೈತಿ. ಭಾರಿ ಬೆಸ್ಟ್ ಆಕೈತ್ರಿ ಊಟಕ್ಕಂತ್ರು ಇದು. ನೋಡ್ರಿ, ಈಗ ನಾವು ಮಾಡಿದಂಥ ಬೆಳ್ಳುಳ್ಳಿ ಖಾರ ಅನ್ನಕ್ಕೆ ತಂದು ಸೇರ್ಸಿದೀವಿ. ಇಲ್ಲಿ ಫೋಟೋನು ಹೊಡೆದೀವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.